Bagalkot breaking. ವಿದ್ಯುತ್ ತಂತಿ ಹರಿದು ಬಿದ್ದು ಇಬ್ಬರ ದಾರುಣ ಸಾವು. ತೇರದಾಳ ದಾಸರಮಡ್ಡಿ ಏರಿಯಾದಲ್ಲಿ ಈ ಒಂದು ಘಟನೆ ನಡೆದಿದೆ. 25 ವರ್ಷದ ಸಂತೋಷ್ ಸುನಗರ್, ಶೋಭಾ ಹುಳ್ಳೆನ್ನವರ್ 42 ವರ್ಷದ ಮೃತ ದುರ್ದೈವಿಗಳು. ಮುಗಿಲು ಮುಟ್ಟಿದ ಸಂಬಂಧಿಕರ ಆಕ್ರಂದನ. ಮೃತ ಶೋಭಾ ಬೆಳಗಾವಿ ಜಿಲ್ಲೆ ಬೆನ್ನಾಳ ಮೂಲದವರು. ಮೃತ ಸಂತೋಷ್ಗೆ ಶೋಭಾ ಅವರ ಪುತ್ರಿ ಜೊತೆ ಮದುವೆ ನಿಶ್ಚಯವಾಗಿತ್ತು. 2 ದಿನದಲ್ಲಿ ಶೋಭಾ ಪುತ್ರಿ ಜೊತೆ ಸಂತೋಷ್ ನಡುವೆ ಮದುವೆ ನಡೆಯಬೇಕಿತ್ತು. ಆದರೆ ವಿಧಿಯಾಟಕ್ಕೆ ಸಂತೋಷ್ ಹಾಗೂ ಶೋಭಾ ಬಲಿಯಾಗಿದ್ದಾರೆ. ದಾಸರಮಡ್ಡಿಯಲ್ಲಿ ದುರ್ಗಾದೇವಿ ಜಾತ್ರೆಗಾಗಿ ಬಾವಿ ಅಳಿಯನ ಮನೆಗೆ ಬಂದಿದ್ದ ಅತ್ತೆ ಶೋಭಾ ಮನೆ ಒಳಗೆ ಇದ್ದಾಗ ಹರಿದು ಬಿದ್ದ ವಿದ್ಯುತ್ ಮುಖ್ಯ ತಂತಿ ಏನಾಯಿತು ಅಂತ ಹೊರಗಡೆ ಬಂದಾಗ ನಡೆದ ಈ ದುರ್ಘಟನೆ. ಅಸಮರ್ಪಕ ತಂತಿ ಜೋಡಣೆಯೇ ದುರ್ಘಟನೆಗೆ ಕಾರಣವಾಗಿದೆ. ಈ ಹಿಂದೆಯೂ ಇದೇ ರೀತಿ ತಂತಿ ಹರಿದು ಬಿದ್ದಿದ್ದು ಹೆಸ್ಕಾಂ ಅಧಿಕಾರಿಗಳಿಗೆ ತಿಳಿಸಿದ್ವಿ. ಆದರೂ ಸಮರ್ಪಕದ ತಂತಿ ಜೋಡಣೆ ಆಗಿರಲಿಲ್ಲ. ಇದೀಗ 2 ಜೀವ ಬಲಿ ಆಗಿವೆ. ಈ ಘಟನೆಗೆ ಕಾರಣ ಹೆಸ್ಕಾಂ ಅಧಿಕಾರಿಗಳೇ ಎಂದು ಸ್ಥಳೀಯರ ಆಕ್ರೋಶ. ಲಕ್ಷ ಲಕ್ಷ ಪರಿಹಾರ ಕೊಡ್ತಾರೆ, ಆದರೆ ಜೀವ ಕೊಡೋಕೆ ಆಗುತ್ತಾ ಎಂದು ಆಕ್ರೋಶ. ತೇರದಾಳ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೃತ ದೇಹಗಳ ರವಾನೆ. ವರದಿ ಚಂದ್ರಶೇಖರ್ ಮಡಿವಾಳರ್.
ನಗರದಾಗ ದಾಸರಮಡ್ಡಿ ರೀ, ಇವತ್ತು ಜಾತ್ರೆ ರೀ. ಆಮೇಲೆ ಇಲ್ಲಿ ಮೇನ್ ಲೈನ್ ಹರಿದೋತ್ರಿ. ಇದ್ರ ಒಂದು 6 ತಿಂಗಳಿಂದ ನಾ ಮೀಡಿಯಾದವ್ರಿಗೆ ತಿಳಿಸೀನಿ ರೀ. ಅವ್ರು ಇಲ್ರಿ, ನಾ ಅವ್ರು ತಿಳಿಸ್ಬೇಡ್ರಿ ತಂದ್ರ ರೀ ಎಸ್ಕಾಮ್ದವ್ರು. ಇದು ಪೂರಾ ನೆಗ್ಲೆಕ್ಟ್ ರೀ. ಈ ಮೂರ್ನಾಲ್ಕು ಸಲ ಕಟ್ಟಾಗಿ ಬಿದ್ರೂ ಇವ್ರು ಯಾರೂ ನೆಗ್ಲೆಕ್ಟ್ ಮಾಡಿರಿ. ಅದು ಸಮಸ್ಯೆ ನಾವು ಮುಂದೆ ಅವ್ರಿಗೆ ಫೋನ್ ಹಚ್ಚಿ, ಸರ್ ಹಿಂಗೆ ಕಟ್ ಆಗೈತೆ ರೀ, ನೀವು ಇದಕ್ಕೆ ಶಿಫ್ಟ್ ಬೇರೆ ಕಡೆ ಶಿಫ್ಟ್ ಮಾಡ್ರಿ ಅಂದರು ನಾವು ಮಾಡ್ತೇವೆ ಅಂತೇಳಿ ಮತ್ತು ಅವ್ರು ಪ್ರೊಸೆಸ್ ಮಾಡಲಿಲ್ಲ ರೀ. ಇದು ತೋಟ ಲೈನ್ ರೀ ಅದು. ಈ ಪ್ಲಾಟ್ದಾಗ ಹಾಕ್ಯಾರ ಅವ್ರು, ತಮ್ದಾಟ್ ಲೈನ್ ರೀ. ಇದು ಮೂರ್ನಾಲ್ಕು ಸಲ ಕಟ್ಟಾಗಿ ಬಿದ್ರು ಇವತ್ತು ಇಬ್ರು ಡೆತ್ ಆಗ್ಯಾರ ರೀ, ಒಬ್ರು ಸೀರಿಯಸ್ ಅದಾರ ಪೇಷಂಟ್. ಡೆತ್ ಆದವ್ರು ಒಬ್ಬ ಸಂತೋಷ್ ಸುನಗಾರ್ ರೀ, ಆಮೇಲೆ ಒಬ್ರ ಜಾತ್ರೆಗೆ ಬಂದು ಹೆಣ್ಮಗಳು ರೀ. ಆ ಹುಡುಗನ್ ಶುಕ್ರವಾರ ಮದುವೆ ಐತ್ರಿ. ಇಷ್ಟು. ಆಮೇಲೆ ರೀ ಇದ್ರ ಬಗ್ಗೆ ನಾಲ್ಕೈದು ಸಲ ಗಮನಕ್ಕೆ ತಂದ್ರೂ ಅವ್ರು ನೆಗ್ಲೆಕ್ಟ್ ಮಾಡ್ಯಾರ ರೀ. ಇದ್ರ ನೇರ ಹೊಣೆಗಾರ ರೀ KEB ಅವ್ರು. ಇದ್ರ ಪರಿಹಾರ ಅಂತೂ ಈ 10 ಲಕ್ಷ ಕೊಡ್ಬೋದು, 20 ಲಕ್ಷ ಕೊಡ್ಬೋದು ರೀ. ಆದ್ರೆ ಜೀವ ಯಾರು ಕೊಡ್ತಾರೆ ರೀ? ಇದಕ್ಕೆ ನೇರ ಹೊಣೆಗಾರ KEB ಅವ್ರು ರೀ, ಎಸ್ಕಾಮ್ದವ್ರ. ಇವ್ರಿಗೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು ರೀ. ಇದು ನನ್ನ ಅಭಿಪ್ರಾಯ ರೀ, ನಮ್ಮ ಸಮಾಜದವ್ರ ನಿರ್ಣಯ ಇರೋದು.